ದೇಶ ಮತ್ತು ಧರ್ಮಕ್ಕಾಗಿ ಬಲಿದಾನ ಮಾಡಿದವರ ಮುಕ್ತಿಗಾಗಿ ಕಾಮಧೇನು ಗೋಶಾಲಾ ಟ್ರಸ್ಟ್ ವತಿಯಿಂದ ಇಂದಾವರದಲ್ಲಿರುವ ಕಾಮಧೇನು ಗೋಶಾಲೆಯಲ್ಲಿ ದೇಶ ಮತ್ತು ಧರ್ಮಕ್ಕಾಗಿ ಬಲಿದಾನ ಮಾಡಿದವರ ಹೆಸರಿನಲ್ಲಿ ವಿಶೇಷ ಪೂಜೆ ಮತ್ತು ಪ್ರಸಾದ ನೈವೇದ್ಯ ಮಾಡಿ ಗೋಮಾತೆಗೆ ಅರ್ಪಿಸಲಾಯಿತು.
ನಮಗೋಸ್ಕರ, ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಿರುವಂತಹ ಎಲ್ಲ ವಿಶೇಷವಾದಂತಹ ಧರ್ಮ ಚೈತನ್ಯಗಳಿಗೂ ಕೂಡ ಈಗ ನಾವೇನು ಅರ್ಘ್ಯ ಅಥವಾ ಪ್ರಸಾದವನ್ನು ಏನಿಟ್ಟಿದ್ದೀವೋ, ಎಡೆಯನ್ನು ಏನಿಟ್ಟಿದ್ದೀವೋ ಅದನ್ನು ಸ್ವೀಕಾರವನ್ನು ಮಾಡುವ ಮುಖಾಂತರ ಅವರೆಲ್ಲ ಚೈತನ್ಯಕ್ಕೂ ಕೂಡ ಮುಕ್ತಿ ಸಿಗಲಿ, ಮೋಕ್ಷ ಸಿಗಲಿ ಅಂತ ಮನಸ್ಸಲ್ಲಿ ಸದೃಢವಾದಂತಹ ಪ್ರಾರ್ಥನೆಯನ್ನು ಮಾಡೋಣ. ಶ್ರೀ ಗುರು ದತ್ತಾತ್ರೇಯ ಮಹಾರಾಜ್ ಕಿ ಬೋಲೋ. ಶ್ರೀ ಗುರು ದತ್ತಾತ್ರೇಯ ಮಹಾರಾಜ್ ಕಿ, ಅನಸೂಯ ಮಾತಾ ಕಿ, ಅನಸೂಯ ಮಾತಾ ಕಿ, ಅನಸೂಯ ಮಾತಾ ಕಿ, ಅತ್ರಿಮುನಿ ಮಹಾರಾಜ್ ಕಿ, ಅತ್ರಿಮುನಿ ಮಹಾರಾಜ್ ಕಿ, ಅತ್ರಿಮುನಿ ಮಹಾರಾಜ್ ಕಿ, ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ.
गीता माता की, गीता माता की, गीता माता की। बोलो भारत माता की, बोलो भारत माता की, बोलो भारत माता की। सनातन हिंदू धर्म की, सनातन हिंदू धर्म की, सनातन हिंदू धर्म की।
ಕಾಮಧೇನು ಗೋಶಾಲಾ ಟ್ರಸ್ಟ್ನ ಸಂಜಿತ್ ಸುವರ್ಣ ಅವರು ಮಾತನಾಡಿ, ದೇಶ ಮತ್ತು ಧರ್ಮಕ್ಕಾಗಿ ಬಲಿದಾನ ಮಾಡಿದವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ವಿಶೇಷ ಪೂಜೆ ಮತ್ತು ಪ್ರಸಾದ ನೈವೇದ್ಯ ಮಾಡಿ ಗೋಮಾತೆಗೆ ಅರ್ಪಿಸಲಾಯಿತು ಎಂದು ಹೇಳಿದರು.
ಏನಂದ್ರೆ, ನಾವು ನಮ್ಮೆಲ್ಲರ ಪಿತೃಗಳಿಗೆ ಮನೆಗಳಲ್ಲಿ ಪಿತೃಕಾರ್ಯವನ್ನು ಮಾಡ್ತಾ ಇರ್ತೀವಿ. ಆದ್ರೆ ಯಾರು ಈ ದೇಶ, ಈ ಲೋಕ ನಮ್ಮ ಮನೆ, ಈ ಲೋಕಕ್ಕೆ ಒಳ್ಳೇದಾಗ್ಲಿ, ಈ ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ಸಾವಿರ ಸಾವಿರ ವರ್ಷಗಳಿಂದ ಮಾಡ್ತಾ ಬಂದು ತಮ್ಮ ಜೀವನವನ್ನ ಧರ್ಮದಲ್ಲಿ ದೇಶ ಸೇವೆಗೆ ಹಾಗೂ ಸಮಾಜ ಸೇವೆಗೆ ತೊಡಗಿಸಿಕೊಂಡಿದ್ದಾರೆ. ಅಂತ ಎಲ್ಲ ಮಹಾತ್ಮರು, ಎಲ್ಲ ಸಾಧು ಸಂತರು, ಎಲ್ಲ ಯೋಗಿಗಳು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರು, ಆ, ಧರ್ಮಕ್ಕೋಸ್ಕರ ಹೋರಾಡಿದವರು, ಆ, ಹಿಂದೂ ಕಾರ್ಯಕರ್ತರುಗಳು, ಆ, ಹಾಗೆ ಪ್ರತಿಯೊಬ್ಬರು ಸಮಾಜ ಸೇವಕರು, ಸೈನಿಕರು ಹಾಗೂ ಆ, ಸರ್ಕಾರಿ ಅಧಿಕಾರಿಗಳು ಯಾರು ಹುತಾತ್ಮರಾಗಿದ್ದಾರೆ, ಅವರೆಲ್ಲ ತಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲದೆ ಲೋಕ ಕಲ್ಯಾಣಕ್ಕೋಸ್ಕರ ನಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಈ ಲೋಕದಲ್ಲಿ ಬಾಳಿ ಹಾಗೆ ಹೋಗಿರ್ತಾರೆ. ಅಂಥವ್ರಿಗೆ ನಾವು ಈ ದಿವಸ ಪಿತೃ ಕಾರ್ಯವನ್ನು ಕೃತಜ್ಞತಾ ಪೂರ್ವಕವಾಗಿ ಭಕ್ತಿ ಪ್ರೀತಿಯಿಂದ ನಮ್ಮ ಶ್ರೀ ಕಾಮಧೇನು ಗೋಶಾಲೆಯಲ್ಲಿ ಮಾಡ್ತಾ ಇದ್ದೀವಿ. ಇದರಿಂದ ಎಲ್ಲ ಅವರ ಆತ್ಮಕ್ಕೆ ನಮ್ಮ ಪ್ರೀತಿ ತಲುಪಿ ಅವರ ಸ್ಮರಣೆಯಿಂದ ಅವರ ಮನಸ್ಸಿಗೆ ಸ್ವಲ್ಪ ಅವರ ಆತ್ಮದಲ್ಲಿ ಸಂತೋಷ ಸಿಗ್ಲಿ, ಅವರಿಗೆ ಮುಂದಿನ ಒಂದು ಅವರ ಜರ್ನಿ ಏನು ಇದಾಗ್ತಾರೆ ಆತ್ಮದಲ್ಲಿ ಅವ್ರ ಪರಮಾತ್ಮನ ಸೇರೋದು ಅಥವಾ ಮುಂದಿನ ಜನ್ಮಕ್ಕೆ ಬರುವಂಥದ್ದು, ಆ ಮುಕ್ತಿ ಮೋಕ್ಷ ಅನ್ನೋದೇನು ನಮ್ಮ ಹಿಂದೂಗಳಲ್ಲಿ ಕಲ್ಪನೆ ಇದೆ, ಅಲ್ಲಿ ಸಂಬಂಧಪಟ್ಟಿಗೆ ಅವರಿಗೆ ಅನುಕೂಲವಾಗಲಿ ಅನ್ನೋ ಉದ್ದೇಶದಲ್ಲಿ ಆ, ನಮ್ಮ ಶಾಸ್ತ್ರಗಳು ಹೇಳಿದ ಹಾಗೆ ಶ್ರೀ ಗುರುದೇವ ದತ್ತರ ನಾಮಸ್ಮರಣೆಯನ್ನು ಮಾಡುತ್ತಾ ಪರಮಾತ್ಮ ಪರಾಶಕ್ತಿ ಹಾಗೂ ಸಮಸ್ತ ಋಷಿಗಳ ಪೂಜೆಯಲ್ಲಿ ಅವರಿಗೆ ಅರ್ಪಿಸ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಪ್ರೀತೇಶ್, ರಾಜು, ವೆಂಕಟ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.